ಕಾಲೇಜ್ನಲ್ಲಿ ನಿವೇದನ ಕೊಟ್ಟಿದ್ದ ದೂರಿನ ವಿಚಾರಣೆ ನಡೆಸೋ ಮೊದಲೇ ತಾನು ಮಾಡಿದ ತಪ್ಪುಗಳನ್ನೆಲ್ಲ ನಿವೇದನಳ ಮೇಲೆ ಹಾಕಿ ತಾನೊಬ್ಬ ಸಾಚ ಅಂತ ಹೇಳೋ ಗಿರಿಧರ್, ಇಡೀ ಕಾಲೇಜ್ನಲ್ಲಿ ವಿಚಾರಿಸಿ ನೋಡಿ, ನಾನು ಇದುವರೆಗೂ ಯಾರ ಜೊತೆಯೂ ತಪ್ಪಾಗಿ ನಡ್ಕೊಂಡಿಲ್ಲ ಅಂತ ಹೇಳ್ತಾನೆ. ನಿವೇದನ ಮಾತಾಡೋ ಮೊದ್ಲೇ, ನೀವು ಹೇಳೋದು ಸರಿಯೇ, ನಿಮ್ ಬಗ್ಗೆ ಕಾಲೇಜಲ್ಲಿ ವಿಚಾರಿಸೋ ಹಾಗೆ ನಿವೇದನಾ ಮೇಡಮ್ ಬಗ್ಗೆಯೂ ವಿಚಾರಿಸಿ ನೋಡೋಣ. ಅವರು ಕೂಡ ಇದೇ ಕಾಲೇಜಲ್ಲಿ ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇಲ್ಲಿಗೆ ಬಂದು ಜಸ್ಟ್ ಒಂದು ವರ್ಷ ಆಯ್ತು ಅಷ್ಟೇ ಅಲ್ವಾ? ಸೊ ಕಾಲೇಜಿನ ಎಲ್ಲ ಸ್ಟಾಫ್ಗಳನ್ನ ಕರೆದು ಕೇಳೋಣ ಅಂತ ಹೇಳ್ತಾನೆ ನಿರಂಜನ್. ಆಗ ತಕ್ಷಣ ಗಿರಿಧರ್ನ ಅಣ್ಣ, ಎಲ್ರನ್ನೂ ಕರೆಯೋದು ಬೇಡ, ಏನೇ ಇದ್ರೂ ನಮ್ ನಮ್ಮಲ್ಲೇ ಇತ್ಯರ್ಥ ಆಗ್ಲಿ ಅಂತ ಹೇಳ್ದಾಗ, ಸರಿ ಅದೇನು ಇತ್ಯರ್ಥ ಮಾಡ್ತೀರಾ ಮಾಡಿ, ನಾನು ನೋಡ್ತೀನಿ ಅಂತ ಗಂಭೀರವಾಗಿ ನುಡಿದ ನಿರಂಜನ್ನ ಗಂಭೀರ ನೋಟವೇ ನಿನ್ಗೆ ಅನ್ಯಾಯ ಆಗೋದಿಲ್ಲ, ಹೆದ್ರು ಬೇಡ ಅನ್ನೋ ಧೈರ್ಯವನ್ನ ಕೊಟ್ಟಿತ್ತು ನಿವೇದನಾಗೆ. ಸರಿ, ಹಾಗಾದ್ರೆ ನೀವೇ ಮೊದಲು ಮಾತಾಡಿ ನಿವೇದನಾ ಮೇಡಮ್, ನಿಮ್ಮ ದೂರ್ನಲ್ಲಿ ಇರೋದು ಸತ್ಯನಾ ಎಂದು ಕೇಳ್ತಾರೆ ಸಂಸ್ಥೆಯ ಮುಖ್ಯಸ್ಥ ಗಿರಿಧರ್ನ ಅಪ್ಪ. ಆಗ ನಿವೇದನ, ಹೌದು ಸರ್, ಈ ಗಿರಿಧರ್ ಸರ್ ನಮ್ಮ ಪದವಿ ಪೂರ್ವ ವಿಭಾಗದ ಆಡಳಿತದ ಅಧಿಕಾರ ವಹಿಸ್ಕೊಂಡಾಗಿಂದ ನನ್ನ ಜೊತೆಗೆ ಇವರ ವರ್ತನೆ ಸರಿ ಇಲ್ಲ. ಮೊದ್ಮೊದ್ಲು ಬೇಕು ಅಂತಾನೆ ನಂಗೆ ಹೆಚ್ಚು ಹೆಚ್ಚು ಕೆಲಸ ಹೇಳಿ ಇವ್ರ ಕೊಠಡಿಯಲ್ಲಿ ಇವರ ಎದುರೇ ಕುಳಿತು ಕೆಲಸ ಮಾಡಿಸ್ತಾ ಇದ್ರು. ಆಗೆಲ್ಲ ನಂಗೆ ಅಷ್ಟಾಗಿ ತಿಳಿಲಿಲ್ಲ. ನಂತರ ಸುಮ್ ಸುಮ್ನೆ ನನ್ನೊಂದಿಗೆ ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ರು. ಇವರು ನನ್ನ ಗಂಡನ ಗೆಳೆಯ ಅನ್ನೋ ಕಾರಣಕ್ಕೆ ಅದೇ ಆತ್ಮೀಯತೆಯಲ್ಲಿ ಹೀಗ್ ಮಾತಾಡಿಸ್ತಿದ್ದಾರೆ ಅಂದ್ಕೊಂಡಿದ್ದೆ. ಆದ್ರೆ ನಾನಂತೂ ಕಾಲೇಜಿನ ವಿಷಯದ ಹೊರತಾಗಿ ಬೇರೆ ಯಾವ ವಿಚಾರದ ಬಗ್ಗೆಯೂ ಇವ್ರ ಜೊತೆಗೆ ಮಾತಾಡಿದ್ದೇ ಇಲ್ಲ. ಬರ್ಬರ್ತಾ ಇವ್ರ ಮಾತುಗಳಲ್ಲಿ ದ್ವಂದ್ವ ಅರ್ಥ ಇರ್ತಾ ಇತ್ತು. ಜೋಕ್ ಎನ್ನೋ ನೆಪದಲ್ಲಿ ಡಬಲ್ ಮೀನಿಂಗ್ ಮಾತಾಡ್ತಾ ಇದ್ರು. ಆಗ ಕೂಡ ನಾನು ಇವರಿಗೆ ಯಾವುದೇ ಪ್ರತಿಕ್ರಿಯೆ ನೀಡ್ಲಿಲ್ಲ. ಯಾವಾಗ ನೋಡಿದ್ರು ಅಸಭ್ಯ ಮಾತುಗಳೇ ಇವ್ರ ಬಾಯಲ್ಲಿ ಬರ್ತಾ ಇದ್ದಿದ್ದು ಅನ್ನೋ ನಿವೇದನಾಳನ್ನ ತಡೆಯೋ ಹಾಗೆ, ಅಸಭ್ಯ ಮಾತುಗಳು ಅಂದ್ರೆ ಉದಾಹರಣೆ ಹೇಳಿ ನೋಡೋಣ ಎಂದು ಕೇಳ್ತಾರೆ ಗಿರಿಧರ್ನ ಅಣ್ಣ. ಅವನ ಮಾತಿಗೆ ಮುಖ ಬಿಗಿದ ನಿವೇದನ, ಅಸಭ್ಯ ಅಂದ್ರೆ ಸಭ್ಯಸ್ಥರು ಬಳಸದ ಪದಗಳು ಸರ್. ಯಾವಾಗ ನೋಡಿದ್ರು ನಿಂಗೆ ಗಂಡ ಇಲ್ಲ, ನಂಗೆ ಹೆಂಡ್ತಿ ಇಲ್ಲ, ನೀನು ನನ್ನ ಆಸೆಯನ್ನ ಪೂರೈಸು, ನಾನು ನಿಂಗೆ ಸುಖ ಕೊಡ್ತೀನಿ ಅನ್ನೋ ಮಾತುಗಳು ಎಂದು ತುಸು ಖಾರವಾಗಿ ಹೇಳಿದ್ರೆ, ಉಳಿದವರೆಲ್ಲ ಗಿರಿಧರ್ನ ಕಡೆ ನೋಡಿದ್ರೆ, ಛೇಛೆ, ನಾನು ಹಾಗೆಲ್ಲ ಮಾತೇ ಆಡಿಲ್ಲ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಕೆಲ್ಸದ ವಿಷಯವಾಗಿ ಅದು ಇದು ಹೇಳಿದೀನಿ ಅಷ್ಟೇ, ನನ್ನ ಚೇಂಬರ್ನಲ್ಲಿ ಕುಳಿತು ಮಾಡೋ ಕೆಲ್ಸಗಳನ್ನ ಅಲ್ಲಿಯೇ ಕುಳಿತು ಮಾಡ್ಬೇಕಲ್ಲ, ನಾನೇನು ಉದ್ದೇಶಪೂರ್ವಕವಾಗಿ ಇವರನ್ನ ನನ್ನ ಕೊಠಡಿಗೆ ಕರೆಸಿಲ್ಲ, ಇವರೇ ಕಾರಣ ಇಲ್ದೆ ನನ್ನನ್ನ ಮಾತಾಡ್ಸೋಕೆ ಬರ್ತಾ ಇದ್ದಿದ್ದು ಅಂತ ಇದ್ದ ಗಿರಿಧರ್ನ ತಡೆಯೋ ಹಾಗೆ ಅವರಿಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಾರೆ. ಅವರು ಮಾತಾಡ್ತಾ ಇದ್ದಾರೆ, ನೀವು ಮಧ್ಯದಲ್ಲಿ ಮೂಗ್ ತೂರ್ಸೋ ಅಗತ್ಯ ಇಲ್ಲ, ಬಾಯಿ ಮುಚ್ಕೊಂಡು ಕೂರಿ, ನಿಮ್ ಸರ್ದಿ ಬಂದಾಗ ಮಾತಾಡಿದ್ರೆ ಸಾಕು ಎಂದು ನಿರಂಜನ್ ಗದ್ರಿದ್ರೆ ಅವನ ಮಾತಿಗೆ ಅಲ್ಲಿದ್ದವ್ರೆಲ್ರೂ ಗಪ್ಚುಪ್ಪಾಗಿ ಸುಮ್ನೆ ಕೂರ್ತಾರೆ. ಮಾತು ಮುಂದುವರ್ಸೋ ನಿವೇದನ, ಇವರು ಆ ರೀತಿ ಮಾತಾಡ್ದಾಗ ಮಾತ್ರ ನಾನು ಸುಮ್ನಿರ್ದೆ ಜೋರು ಮಾಡಿದೀನಿ, ನೀವು ತಿಳಿದಂತ ಹೆಣ್ಣಲ್ಲ ನಾನು, ನನ್ನೊಂದಿಗೆ ಈ ರೀತಿ ಆಟವೆಲ್ಲ ಬೇಡ, ನಿಮ್ಮ ಮಿತಿಯಲ್ಲಿ ನೀವಿದ್ರೆ ಒಳ್ಳೇದು ಅಂತಲೇ ಹೇಳಿದ್ದೆ ನಾನು. ಆದ್ರೂ ಈ ಮನುಷ್ಯ ಬದ್ಲಾಗ್ದೆ ಮತ್ತದೇ ಚಾಳಿಯನ್ನ ಮುಂದುವರ್ಸಿದ್ದ. ಬೆಳಗ್ಗೆ ನಾನು ಬಂದ್ ಕೂಡ್ಲೆ ಕರ್ಸೋದು ಮತ್ತೆ ಅದೇ ರೀತಿ ಹೊಲಸು ಹೊಲಸಾಗಿ ಮಾತಾಡೋದು ಇದೇ ನಡೀತಾ ಇತ್ತು. ನಿನ್ನೆಯಂತೂ ಇವನ್ ವರ್ತನೆ ಮಿತಿ ಮೀರಿ ಹೋಗಿತ್ತು. ನನ್ ಸೆರಗಿಗೆ ಕೈ ಹಾಕಿದ್ದ ಇವನು. ಇನ್ನು ಇವನ ಉಪಟಳವನ್ನ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಅನ್ಸಿ ನೇರವಾಗಿ ಕಂಪ್ಲೇಂಟ್ ಮಾಡ್ದೆ ಅಂತ ಇದ್ದ ವಿಚಾರವನ್ನ ಸಾಕಷ್ಟು ಸಂಕ್ಷಿಪ್ತವಾಗಿ ಹೇಳ್ತಾಳೆ ನಿವೇದನ. ನಿವೇದನ ಮಾತ್ಗಳನ್ನ ಕೇಳಿದ ಗಿರಿಧರ್ನ ತಾಯಿ ತಕ್ಷಣ, ನೀನು ಕಂಪ್ಲೇಂಟ್ ಕೊಡೋದೇ ಆಗಿದ್ರೆ ಆಗ್ಲೇ ಕೊಡ್ಬೇಕಿತ್ತು, ನನ್ ಮಗ ಯಾವಾಗ ನಿನ್ ಜೊತೆಗೆ ತಪ್ಪಾಗಿ ಮಾತಾಡೋದ್ನೋ ಆಗ್ಲೇ ಕಂಪ್ಲೇಂಟ್ ಕೊಡ್ಬೇಕಿತ್ತು, ಆಗೆಲ್ಲ ಏನು ಕಡ್ಲೆಪುರಿ ತಿಂತಿದ್ಯಾ, ಆಗೆಲ್ಲ ಸುಮ್ನಿದ್ದು ಈಗ ಮಾತ್ರ ದೊಡ್ಡದಾಗಿ ಮಾತಾಡ್ತಾ ಇದೀಯಾ, ನನ್ ಮಗ ಎಂಥವನು ಅನ್ನೋದು ನಮ್ಗೆಲ್ಲ ಗೊತ್ತು, ಪಾಪ ಅವನು ಹೆಂಡ್ತಿನ ಕಳ್ಕೊಂಡ ದುಃಖದಲ್ಲಿ ಇದ್ದಾನೆ, ಎಲ್ರೊಂದಿಗೂ ಸ್ನೇಹ ಸಲಗೆಯಿಂದ ಇರ್ತಾನೆ ಅಂತ ಅವನ ಮೇಲೆ ಗೂಬೆ ಕೂರ್ಸೋಕೆ ನೋಡ್ಬೇಡ, ನನ್ ಮಗ ಹೇಳ್ದಂತೆ ನೀನೇ ಸರಿ ಇಲ್ವೇನೋ, ಅದಕ್ಕೆ ಇಷ್ಟು ದಿನ ಸುಮ್ನೆ ಇದ್ದವಳು ಈಗ ಕಂಪ್ಲೇಂಟ್ ಅದು ಇದು ಅಂತ ನಾಟಕ ಆಡ್ತಾ ಇದೀಯಾ, ನನ್ ಮಗ ಶ್ರೀಮಂತ ಅಂತ ತಿಳಿದು ತಿಳಿದು ಅವನಿಗೆ ಬಲೆ ಬೀಸಿದ್ದು ಅಲ್ದೆ ಈಗ ಅವನನ್ನೇ ಕೆಟ್ಟವನಾಗಿ ಮಾಡ್ತಾ ಇದೀಯಾ ಎಂದು ತಮ್ಮ ಮಗನನ್ನ ವಹಿಸ್ಕೊಂಡು ಮಾತಾಡ್ತಾರೆ ಸಂಸ್ಥೆಯ ಸಹಸ್ಥಾಪಕಿ ಗಿರಿಧರ್ನ ತಾಯಿ. ಆಗ ತುಚ್ಛವಾಗಿ ನಕ್ಕ ನಿರಂಜನ್, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ಇದಕ್ಕೆ ಇರ್ಬೇಕು ಅಂತ ಹೇಳ್ತಾನೆ. ತನ್ನ ತಾಯಿ ತನ್ ಪರವಾಗಿ ಮಾತಾಡಿದ ಮಾತುಗಳನ್ನ ಕೇಳಿದ ಗಿರಿಧರ್, ಸರಿಯಾಗಿ ಹೇಳ್ದೆ ಅಮ್ಮ, ಕೋತಿ ತಾನ್ ಮೊಸರು ತಿಂದು ಮೇಕೆ ಬಾಯಿಗೆ ಹೊರಸಿದ ಹಾಗೆ ಮಾಡೋ ತಪ್ಪೆಲ್ಲ ಮಾಡಿ ಈಗ ನನ್ನನ್ನೇ ಅಪರಾಧಿ ಮಾಡ್ತಾ ಇದ್ದಾರೆ ಈಕೆ. ನಾನು ಇಲ್ಲಿಗೆ ಬಂದಾಗಿಂದ ಇವಳು ಬೇಕು ಅಂತ ನನ್ ಮೈ ಮೇಲೆ ಬಿದ್ದು ಬರ್ತಾಳೆ. ಏನೋ ಇವಳು ನನ್ ಫ್ರೆಂಡ್ ಹೆಂಡತಿ ಅನ್ನೋ ಕಾರಣಕ್ಕೆ ಮೊದ್ಮೊದ್ಲು ನಾನು ಕೂಡ ಸುಮ್ನೆ ಇದ್ದೆ. ಆದ್ರೆ ಇವಳು ನಾನ್ ಬಂದ್ ಕೂಡ್ಲೆ ನನ್ನ ಕೊಠಡಿಗೆ ಬಂದು, ಗಿರಿ ನಾನ್ ನಿನ್ನನ್ನ ಇಷ್ಟಪಡ್ತೀನಿ, ದೈಹಿಕವಾಗಿ ನಿಮ್ಮನ್ನ ಬಯಸ್ತೀನಿ, ನಾನು ವಿಧವೆ ಅನ್ನೋದು ನಿಮ್ಗೂ ಗೊತ್ತು, ಇಷ್ಟು ವರ್ಷ ಪುರುಷ ಸ್ಪರ್ಶವಿಲ್ದೆ ದೈಹಿಕ ಸುಖ ಇಲ್ದೆ ಕೊರಡಿನ ಹಾಗೆ ಜೀವನ ಸವಸಿದೀನಿ, ನಿಮ್ಗೂ ಹೆಂಡತಿ ಇಲ್ಲ ಅಂತ ಗೊತ್ತಾಯ್ತು, ನಾವಿಬ್ರು ಜೊತೆ ಆದ್ರೆ ಹೇಗೆ ಅಂತೆಲ್ಲ ಕೇಳ್ತಾ ಇದ್ಲು. ಮತ್ತೆ ಆಗಾಗ ನನ್ನ ಹತ್ರ ಮನೇಲಿ ಕಷ್ಟ ಇದೆ ಅಂತ ಸಾಲ ಕೇಳಿ ಹಣ ಪಡೆದುಕೊಳ್ತಾಳೆ. ನಾನು ಆ ಹಣವನ್ನ ಹಿಂದಿರುಗ್ಸು ಅಂತ ಕೇಳ್ದಾಗೆಲ್ಲ ಆ ಹಣದ ಬದಲಾಗಿ ನನ್ನನ್ನೇ ನಿಮ್ಗೆ ಉಡುಗೊರೆಯಾಗಿ ಕೊಡ್ತೀನಿ ಅಂತ ಸ್ವಲ್ಪವೂ ನಾಚಿಕೆ ಇಲ್ಲದೆ ಮಾತಾಡಿದಾಳೆ ಇವಳು. ಆಗೆಲ್ಲ ನಾನೇ ಇವಳಿಗೆ ಜೋರ್ ಮಾಡಿ ಕಳ್ಸಿದ್ದೆ. ಆದ್ರೆ ನಿನ್ನೆಯಂತೂ ಇವಳ ನಡೆ ವಿಪರೀತವಾಗಿ ಹೋಯ್ತು. ಬೇಕು ಅಂತ ನನ್ನೆದ್ರೆ ಸೆರ್ಗು ಜಾರ್ಸಿ ನನ್ ಮೇಲೆ ಬಿದ್ದು ಬಂದ್ಲು. ಆಗ ಕೋಪದಲ್ಲಿ ಒಂದು ಏಟು ಕೂಡ ಹಾಕ್ದೆ ನಾನು. ಆದ್ರೆ ಈಗ ನೋಡಿದ್ರೆ ತಾನ್ ಮಾಡಿದ ತಪ್ಪನ್ನ ನನ್ ಮೇಲ್ ಹಾಕ್ತಾ ಇದ್ದಾಳೆ ಅಂತ ತಾನೇನು ಮಾಡೇ ಇಲ್ಲ, ತಾನು ಮಹಾನ್ ಮಾನಸ್ತ ಅನ್ನೋ ಅಂತೆ ಹೇಳೋ ಗಿರಿಧರ್ ಮಾತಿಗೆ ನಿವೇದನ ಕಣ್ ತುಂಬ್ಕೊಂಡ್ರೆ ಅವನ್ ಮನೆಯವರು ಅವನ ಪರವಾಗಿ ಮಾತಾಡೋಕೆ ನಾ ಮುಂದು ತಾ ಮುಂದು ಅಂತ ಸಿದ್ಧ ಇದ್ದಾರೆ. ಆಗ ಅಲ್ಲ ನಿವೇದನ ಮೇಡಮ್, ನೀವು ಹೇಳೋದೇ ಸತ್ಯ ಆಗಿದ್ರೆ ನೀವು ಇದುವರೆಗೂ ಬಾಯಿ ಮುಚ್ಕೊಂಡು ಇದ್ದದ್ದು ಸರಿನಾ? ಆಗ್ಲೇ ನನ್ ತಮ್ಮನ್ ವಿರುದ್ಧ ದನಿ ಎತ್ಬೇಕಿತ್ತು, ಈ ರೀತಿ ಕಂಪ್ಲೇಂಟ್ ಕೊಡ್ಬೇಕಿತ್ತು. ಆಗೆಲ್ಲ ಯಾಕೆ ಸುಮ್ನೆ ಇದ್ರಿ? ಹೋಗ್ಲಿ, ನನ್ ತಮ್ಮ ನಿಮ್ ಜೊತೆಗೆ ತಪ್ಪಾಗಿ ವರ್ತಿಸೋಕೆ ಪ್ರಯತ್ನ ಪಟ್ಟ ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿ ಇದ್ಯಾ? I mean, ಅವನು ನಿಮ್ ಜೊತೆಗೆ ಅಸಭ್ಯವಾಗಿ ಮಾತಾಡಿದ್ರ ಬಗ್ಗೆ ನಿಮ್ಮಲ್ಲಿ ಯಾವ್ದಾದ್ರೂ ರೆಕಾರ್ಡ್ ಇದ್ಯಾ? ಈಗೆಲ್ಲ ಮೀಡಿಯಾ ಯುಗ ಮೇಡಮ್, ಮೊಬೈಲ್ನಲ್ಲೇ ಎಲ್ಲವನ್ನ ಸೆರೆ ಹಿಡಿಬಹುದು. ಹೇಳಿ, ನಿಮ್ಮಲ್ಲಿ ಈ ರೀತಿಯ ಯಾವ್ದಾದ್ರೂ ದಾಖಲೆ ಇದ್ಯಾ ಅಂತ ಕೇಳ್ತಾನೆ ಗಿರಿಧರ್ನ ಅಣ್ಣ. ಗಿರಿಧರ್ ಅಣ್ಣನ ಮಾತಿಗೆ ಅಡ್ಡಡ್ಡ ತಲೆ ಆಡ್ಸಿದ ನಿವೇದನ, ಇಲ್ಲ ಸರ್, ಆ ರೀತಿಯ ಯಾವ ಸಾಕ್ಷ್ಯಗಳು ನನ್ನಲ್ಲಿ ಇಲ್ಲ. ಇವನೊಂದಿಗೆ ಮಾತಾಡೋಕೆ ಹೋಗುವಾಗ ನಾನು ಫೋನ್ ತೆಗೆದುಕೊಂಡು ಹೋಗ್ತಾ ಇರ್ಲಿಲ್ಲ ನಾನು. ಹಾಗೆ ನೀವೆಲ್ಲ ಕೇಳೋ ಹಾಗೆ ಇಷ್ಟು ದಿನ ನಾನೇನು ಸುಮ್ಮನೆ ಇರ್ಲಿಲ್ಲ. ಬದಲಾಗಿ ಇವನಿಗೆ ಎಚ್ಚರಿಕೆ ಕೊಡ್ತಾನೆ ಬಂದೆ. ಕೆಲವೊಮ್ಮೆ ಕಟುವಾಗಿ ಮಾತಾಡಿದ್ರೆ ಮತ್ತೂ ಕೆಲವು ಸಲ ಕೈಗೆ ಸಿಕ್ಕಿದ್ರಲ್ಲಿ ಬಾರ್ಸಿದೀನಿ. ನಿನ್ನೆಯಂತೂ ನನ್ನ ಚಪ್ಲಿಯಲ್ಲಿ ಬಾರ್ಸಿದ ನಂತರವೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದು. ಮತ್ತೆ ಇದುವರೆಗೂ ಯಾಕೆ ನಿಮ್ಮಲ್ಲಿ ದೂರು ಕೊಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ, ನಿಮ್ಮ ಸಂಸ್ಥೆಯ ಪ್ರತಿಯಾಗಿ ನನ್ನಲ್ಲಿರೋ ಅಭಿಮಾನ, ಗೌರವ ಮತ್ತೆ ಕೃತಜ್ಞತೆ ಸರ್. ಇಷ್ಟು ವರ್ಷ ನಂಗೆ ಕೆಲಸ ಕೊಟ್ಟು ಅನ್ನ ಹಾಕಿದ ಸಂಸ್ಥೆಗೆ, ನನ್ನ ಜೀವನ ನಿರ್ವಹಣೆಗೆ ನೆರವಾದ ಈ ಸಂಸ್ಥೆಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೆ. ಈ ವಿಷಯ ಹೊರಗಿನ ಜನಕ್ಕೆ ತಿಳಿದ್ರೆ ಸಂಸ್ಥೆಗೆ ಕೆಟ್ಟ ಹೆಸರು ಬರ್ಬೋದು ಅನ್ನೋ ಕಾರಣಕ್ಕೆ ಇಷ್ಟು ದಿನ ಈತನ ಹುಚ್ಚಾಟಗಳನ್ನ ನಿಮ್ಮೆದುರು ಹೇಳಲಿಲ್ಲ ಅಷ್ಟೇ. ಆದ್ರೆ ಇವನು ಹೇಳ್ತಾ ಇರೋ ಹಾಗೆ ನೀವೆಲ್ಲ ಬಿಂಬಿಸಲು ನೋಡ್ತಾ ಇರೋ ಅಂತ ಮಾನ್ಗೆಟ್ಟ ಹೆಣ್ಣಲ್ಲ ನಾನು. ನನ್ ಗಂಡ ಹೋದ ನಂತರ ಈ ಇಪ್ಪತ್ತು ವರ್ಷಗಳಲ್ಲಿ ಕಷ್ಟಪಟ್ಟು ದುಡ್ದು ನನ್ನ ಮಕ್ಕಳನ್ನ ಸಾಕಿದೇನೆ ಹೊರತು ನೀವೆಲ್ಲ ಹೇಳೋ ಹಾಗೆ ಹೀನ ಕೆಲಸ ಮಾಡಿಲ್ಲ ನಾನು. ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಬೇರೆ ಪುರುಷ ಸಿಬ್ಬಂದಿಗಳ ಬಳಿ ನನ್ನ ಬಗ್ಗೆ ಕೇಳಿ ನೋಡಿ, ಆಗ ನಿಮ್ಗೆ ತಿಳಿಯುತ್ತೆ. ಆದ್ರೆ ನೀವ್ಯಾರು ಹಾಗೆಲ್ಲ ವಿಚಾರಿಸಿ ನೋಡಲ್ಲ ಅನ್ನೋದು ನನ್ಗೆ ಮನದಟ್ಟಾಗಿದೆ ಸರ್. ನಿಮ್ಗೆ ಯಾರಿಗೂ ಸತ್ಯ ತಿಳಿಯೋ ಇಚ್ಛೆಯೇ ಇಲ್ಲ. ನಾನು ಮಾತಾಡೋ ಮುನ್ನವೇ ನಿಮ್ ಮನೆಯ ಸದಸ್ಯ ಏನು ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮೆಲ್ರಿಗೂ ನಿಮ್ ಮನೆಯ ಸದಸ್ಯನ ತಪ್ಪಿದೆ ಅನ್ನೋದು ಗೊತ್ತಿದೆ ಅಂತಾನೆ ಅರ್ಥ ಎಂದು ದೃಢವಾಗಿ ಹೇಳ್ತಾಳೆ ನಿವೇದನ.
ಓಹೋ, ಏನಿಲ್ಲ, ನೀನೇ ತಪ್ಪು ಮಾಡಿರೋದು ಅಂತ ಇದ್ದ ಗಿರಿಧರ್ನ ತಾಯಿಯ ಬಾಯನ್ನ ಮುಚ್ಚಿಸುವಂತೆ ಎದ್ದು ನಿಲ್ಲೋ ನಿರಂಜನ್ ನಿವೇದನಾಳ ಪಕ್ಕ ನಿಂತ್ಕೊಂಡು, ಹಾಗಾದ್ರೆ ನಿಮ್ ಮಗ ನಿರಪರಾಧಿ ಅಂತ ಸಾಬೀತು ಮಾಡೋಕೆ ನಿಮ್ಮಲ್ಲಿ ಯಾವ್ದಾದ್ರೂ ಸಾಕ್ಷಿ ಇದ್ಯಾ ಎಂದು ಕೇಳ್ತಾನೆ. ಆದ್ರೆ ಅವನ ಪ್ರಶ್ನೆಗೆ ಯಾರೂ ಉತ್ತರಿಸ್ಲಿಲ್ಲ. ಮಾತಾಡಿ, ಎಲ್ರೂ ಯಾಕೆ ಸುಮ್ನೆ ಆಗಿದ್ದು? ಆಕೆ ಅಪರಾಧಿ ಅಂತ ಹೇಳ್ತಾ ಇರೋ ನಿಮ್ಮೆಲ್ರಿಗೂ ನಿಮ್ಮನೆಯ ಸದಸ್ಯ ನಿರಪರಾಧಿ ಅಂತ ಸಾಬೀತು ಮಾಡೋಕೆ ಅಥವಾ ಆಕೆಯೇ ಅಪರಾಧಿ ಅಂತ ಹೇಳೋಕೆ ನಿಮ್ಮಲ್ಲಿ ಯಾವ್ದಾದ್ರೂ ಸಾಕ್ಷ್ಯ ಪುರಾವೆ ಇದ್ಯಾ? ನಿಮ್ಮ ಮಗ್ನೇ ಹೇಳ್ದಂತೆ ಆಕೆಯೇ ಅವನ ಮೈ ಮೇಲೆ ಬಿದ್ದು ಹೋದ್ರು, ಅವರೇ ಅವನ ಜೊತೆಗೆ ಅಸಭ್ಯವಾಗಿ ಮಾತಾಡಿ ಅವನಿಗೆ ದೈಹಿಕ ಆಹ್ವಾನ ಕೊಟ್ರು ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿ ಇದೆಯಾ? ಅಥವಾ ಇವನು ಇವರಿಗೆ ಹಣ ಕೊಟ್ಟಿದ್ದಾನೆ ಅನ್ನೋದಕ್ಕೆ ಏನಾದ್ರೂ ಪುರಾವೆ ಇದೆಯಾ ಎಂದು ನಿರಂಜನ್ ಗಂಭೀರವಾಗಿ ಪ್ರಶ್ನೆ ಮಾಡಿದ್ರೆ ಆಗ್ಲೂ ಸಹ ಯಾರೊಬ್ರು ಏನನ್ನು ಹೇಳೋದಿಲ್ಲ. ಇಲ್ಲ ಅಲ್ವಾ? ಯಾರ ಬಳಿಯೂ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ. ಸರಿ, ಹಾಗಾದ್ರೆ ನಾವೆಲ್ಲ ಒಂದ್ ಕೆಲ್ಸ ಮಾಡೋಣ, ಗಿರಿಧರ್ನ ಕೊಠಡಿಯಲ್ಲಿರೋ ಸಿ ಸಿ ಟಿವಿ ಫೋಟೇಜ್ ಅನ್ನ ಪರಿಶೀಲಿಸೋಣ ಅಂದ್ ಕೂಡ್ಲೆ ನನ್ ಕೊಠಡಿಯ ಸಿ ಸಿ ಟಿವಿ ಕೆಟ್ಟು ಬಹಳ ತಿಂಗ್ಳುಗಳೇ ಕಳ್ದ್ ಹೋಗಿದೆ ಅಂತ ಹೇಳ್ತಾನೆ ಗಿರಿಧರ್. ಗಿರಿಧರ್ನ ಮಾತಿಗೆ ವ್ಯಂಗ್ಯವಾಗಿ ನಕ್ಕ ನಿರಂಜನ್, ಓ ಹೌದಾ, ನೀವು ಸಂಸ್ಥೆಯ ಅಧಿಕಾರ ವಹಿಸ್ಕೊಂಡ ನಂತರ ಸಿ ಸಿ ಟಿವಿ ಕೆಟ್ಟ ಹೋಗಿದೆ, ಆದ್ರೂ ಸಹ ನೀವು ಅದನ್ನ ಸರಿ ಮಾಡ್ಸೋ ಗೋಜಿಗೆ ಹೋಗಿಲ್ಲ ಅನ್ಸತ್ತೆ. ಪರವಾಗಿಲ್ಲ ಬಿಡಿ, ಸ್ಟಾಫ್ ರೂಮ್ ಇಂದ ಪ್ರಿನ್ಸಿಪಲ್ ಕೊಠಡಿವರೆಗೂ ಕಾರಿಡಾರ್ ಪೂರ್ತಿ ಸಿ ಸಿ ಟಿವಿ ಇದೆಯಲ್ಲ, ಅದ್ರಲ್ಲಿ ನಿವೇದನ ನಿಮ್ ಕೊಠಡಿಗೆ ಎಷ್ಟ್ ಹೊತ್ತಿಗೆ ಬಂದಿದ್ದಾರೆ, ಎಷ್ಟ್ ಹೊತ್ತಿನ ನಂತರ ಹೋಗಿದ್ದಾರೆ ಎಲ್ಲವೂ ದಾಖಲಾಗಿರುತ್ತೆ, ಅದನ್ನೇ ನೋಡೋಣ ಬನ್ನಿ ಎಂದು ಎಲ್ರನ್ನೂ ಕರ್ಕೊಂಡು ಹೋಗ್ತಾನೆ ನಿರಂಜನ್. ಆ ಸಿ ಸಿ ಟಿವಿ ಫೋಟೇಜ್ನಲ್ಲಿ ನಿವೇದನ ಪ್ರತಿದಿನ ಬೆಳಿಗ್ಗೆ ಗಿರಿಧರ್ನ ಕೊಠಡಿಗೆ ಹೋಗೋದು, ಒಂದಷ್ಟು ಹೊತ್ತಿನ ನಂತರ ಕೋಪದಲ್ಲಿ ಆಚೆಗೆ ಬರೋದು, ಅವಳು ಬಂದ ನಂತರ ಕೊಠಡಿಯ ಬಾಗಿಲಿಗೆ ಅವತ್ಕೊಂಡು ಅವಳನ್ನೇ ನೋಡ್ತಾ ವ್ಯಂಗ್ಯವಾಗಿ ನಗೋ ಗಿರಿಧರ್ ಎಲ್ಲವೂ ದಾಖಲಾಗಿತ್ತು. ಅದ್ರಲ್ಲೂ ನಿನ್ನೆಯ ದಿನದ ಫೋಟೇಜ್ನಲ್ಲಿ ಗಿರಿಧರ್ನ ಕೊಠಡಿಯಿಂದ ರೋಷದಿಂದ ಬರೋ ನಿವೇದನ, ಅವಳ ಹಿಂದೆಯೇ ಹೊರಗೆ ಬಂದ ಗಿರಿಧರ್ನ ಮುಖದ ಮೇಲೆ ಮೂಡಿದ್ದ ಕೆಂಪು ಬಾಸುಂಡೆ ಎಲ್ಲವೂ ಸ್ಪಷ್ಟವಾಗಿ ಗೋಚರಿಸುತ್ತೆ. ಆದ್ರೂ ಅಷ್ಟಕ್ಕೆ ಸುಮ್ಮನಾಗದ ನಿರಂಜನ್, ಇಷ್ಟು ಮಾತ್ರ ಸಾಲಲ್ಲ ಅನ್ನೋದಾದ್ರೆ ಮತ್ತೊಂದು ಸಾಕ್ಷಿಯನ್ನು ಕೂಡ ವಿಚಾರಣೆ ಮಾಡೋಣ ಅಂತ ಅಟೆಂಡರ್ ಲಕ್ಷ್ಮಣ್ಣನ್ನ ಕರೆಸ್ತಾನೆ ನಿರಂಜನ್. ಈ ವಿಷಯವಾಗಿ ಅಟೆಂಡರ್ನ ಬಳಿ ಕೇಳಿದಾಗ, ಹೌದು ಸರ್, ಪ್ರತಿದಿನ ಬೆಳಗ್ಗೆ ನಿವೇದನಾ ಮೇಡಮ್ ಬಂದ್ ಕೂಡ್ಲೆ ಹೋಗಿ ಕರೆದ್ ಬಾ ಅಂತ ನನ್ನನ್ನ ಕಳಿಸ್ತಾ ಇದ್ದಿದ್ದು ಇದೇ ಗಿರಿಧರ್ ಸರ್ ಅನ್ನೋ ಸತ್ಯವನ್ನೇ ಹೇಳ್ತಾನೆ ಅಟೆಂಡರ್. ಈಗ ಎಲ್ರೂ ಒಬ್ಬರ ಮುಖ ಒಬ್ರು ನೋಡುವಾಗ, ಸರಿಯಾಗಿ ಹೇಳು ಲಕ್ಷ್ಮಣ್, ಇಲ್ಲಿ ಯಾರಿಗೂ ನಿನ್ನ ಮಾತು ಅರ್ಥ ಆಗಿಲ್ಲ, ಈಗಾಗ್ಲೇ ಇಲ್ಲಿ ನಾವು ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀವಿ ಅನ್ನೋದು ನಿನ್ಗೂ ಸಹ ಗೊತ್ತು ಎಂದು ಮತ್ತೊಮ್ಮೆ ಕೆದಕಿ ಕೇಳುವ ನಿರಂಜನ್ಗೆ, ಸರ್, ಪ್ರತಿದಿನ ಬೆಳಗ್ಗೆ ನಿವೇದನ ಮೇಡಮ್ ಸ್ಕೂಟಿ ಕಾಲೇಜಿನ ಗೇಟಿನೊಳಗಡೆ ಬಂದ್ ಕೂಡ್ಲೆ ನನ್ನನ್ನ ಕರೀತಾ ಇದ್ದ ಗಿರಿಧರ್ ಸರ್ ಹೋಗಿ ನಿವೇದನ ಮೇಡಮ್ನ ಕರೆದ್ ಬಾ ಅಂತ ಹೇಳ್ತಾ ಇದ್ರು. ನಾನು ಸಹ ಹೋಗಿ ನಿವೇದನ ಮೇಡಮ್ನ ಕರೀತಾ ಇದ್ದೆ. ಆಗೆಲ್ಲ ಈ ಮೇಡಮ್ ಮುಖನ ಕಿವುಚಿ ಬೇಸರದ ಮುಖದಲ್ಲೇ ಹೋಗ್ತಾ ಇದ್ರು. ನಾನು ಅವರ ಕೊಠಡಿಯಿಂದ ಸ್ವಲ್ಪ ದೂರದಲ್ಲಿ ಕೂರ್ತಾ ಇದ್ದೆ. ಆಗ ಗಿರಿಧರ್ ಸರ್ನ ಮಾತುಗಳು ಸ್ಪಷ್ಟವಾಗಿ ಕೇಳದೆ ಇದ್ರು ನಿವೇದನಾ ಮೇಡಮ್ನ ಮಾತುಗಳು ಮಾತ್ರ ಚೆನ್ನಾಗಿ ಕೇಳಿಸ್ತಾ ಇತ್ತು. ಅವರು ಯಾವಾಗ್ಲೂ ನೀನು ತಿಳಿದಂತಹ ನೀಚ ಹೆಣ್ಣಲ್ಲ ನಾನು ಎಂದು ಜೋರು ಮಾಡಿಯೇ ಬರ್ತಾ ಇದ್ರು. ನಾನು ಸಹ ಕೇಳಿಸ್ಕೊಂಡಿದ್ದೀನಿ. ನಾನು ಕೂಡ ಅಕ್ಕ ತಂಗಿಯರ ಜೊತೆ ಹುಟ್ಟಿರೋನು ಸರ್. ಹಾಗಾಗಿ ನಿವೇದನಾ ಮೇಡಮ್ಗೆ ಮೋಸ ಆಗೋದು ನನಗೆ ಇಷ್ಟ ಇಲ್ಲ. ನೀವು ನನ್ನ ಕೆಲಸವನ್ನ ಕಿತ್ಕೊಂಡ್ರು ನನ್ಗೇನು ಚಿಂತೆ ಇಲ್ಲ. ಮತ್ತೆಲ್ಲಾದ್ರೂ ಕೂಲಿ ಮಾಡಿ ನನ್ನ ಕುಟುಂಬವನ್ನ ಸಾಕ್ತೀನಿ. ಆದ್ರೆ ಕಣ್ಣೆದ್ರೆ ಒಂದು ಹೆಣ್ಣಿಗೆ ಮೋಸ ಆಗೋದನ್ನ ನಾನು ಒಪ್ಪೋದಿಲ್ಲ. ಅಷ್ಟೇ ಅಲ್ಲ, ಇದೇ ನಿವೇದನಾ ಮೇಡಮ್ ಎಷ್ಟೋ ಸಲ ನನ್ನ ಕಷ್ಟಕ್ಕೆ ಸಹಾಯ ಮಾಡಿದ್ದಾರೆ. ನನ್ನ ಮಕ್ಕಳಿಗೆ ಫೀಸ್ ಕಟ್ಟೋಕೆ ಹಣ ನೀಡಿದ್ದಾರೆ. ನನ್ನ ಅಪ್ಪ ಅಮ್ಮನನ್ನ ಆಸ್ಪತ್ರೆಗೆ ಕರ್ಕೊಂಡೋಗೋಕೆ ಕೂಡ ಹಣ ನೀಡಿದ್ದಾರೆ. ಇಂತಹ ಹೆಣ್ಣಿಗೆ ಮೋಸ ಮಾಡಿ ಕೆಟ್ಟ ಪಟ್ಟವನ್ನ ಕಟ್ಬೇಡಿ ಎಂದು ದಿಟ್ಟವಾಗಿ ಹೇಳೋ ಲಕ್ಷ್ಮಣ್ಣ ಭುಜ ತಟ್ಟಿ, ವೆರಿ ಗುಡ್, ಈ ರೀತಿ ಧೈರ್ಯ ಇರಬೇಕು, ಪ್ರಾಮಾಣಿಕತೆ ಇರಬೇಕು ಮನುಷ್ಯರಲ್ಲಿ ಅಂತ ಹೇಳಿ ಕಳಿಸ್ತಾನೆ ನಿರಂಜನ್. ಈಗ ಮಾತು ಆರಂಭಿಸೋ ನಿರಂಜನ್, ಈಗ ಎಲ್ರಿಗೂ ಸಾಕ್ಷಿ ಸಿಕ್ಕಿದ್ಯಾ ಅಥವಾ ಇನ್ನು ಏನಾದ್ರೂ ಬಾಕಿ ಇದ್ಯಾ? ಈಗ ನಿಮ್ಮೆದುರು ಇರೋ ಸಾಕ್ಷಿಗಳನ್ನ ಒಪ್ಪದೆ ಮತ್ತೆ ನಿಮ್ಮ ಗಿರಿಧರ್ ಸಭ್ಯಸ್ಥ, ಮಹಾನ್ ಮಾನಸ್ಥ ಅಂತ ಹೇಳೋಕೆ ಬೇರೆ ಏನಾದ್ರೂ ಮಾತುಗಳಿದ್ರೆ ಹೇಳ್ಬಿಡಿ. ಒಂಟಿ ಹೆಣ್ಣು ಸಿಕ್ಳು, ಅಬಲೆ, ಈ ಇಡೀ ಸಂಸ್ಥೆ ನಮ್ದೇ, ಹಾಗಾಗಿ ನಮ್ಮ ಮನೆಯ ಸದಸ್ಯನ ತಪ್ಪನ್ನೆಲ್ಲ ಅವಳ ಮೇಲೆ ಹಾಕಿ ಅವಳ ಬಾಯಿ ಮುಚ್ಚಿಸ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ? ಇದೇ ಸ್ಥಿತಿ ನಾಳೆ ನಿಮ್ಮನೆ ಹೆಣ್ಮಕ್ಳಿಗೂ ಬಂದಾಗ ಇದೇ ರೀತಿ ಮಾಡ್ತೀರಾ ಎಂದು ಗಡುಸಾಗಿ ಪ್ರಶ್ನಿಸೋ ಹೊತ್ತಿಗೆ ಬಾಗಿಲ ಬಳಿಯಲ್ಲಿ ಎಕ್ಸ್ಕ್ಯೂಸ್ ಮಿ ಸರ್ ಅನ್ನೋ ಧ್ವನಿ ಕೇಳುತ್ತೆ. ತಿರುಗಿ ನೋಡಿದ್ರೆ ಕಂಡಿದ್ದು ಸೌರಭ್ ಮತ್ತೆ ಅನುಪಮ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಸ್ಟೋರೀಸ್ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.